ನಮಸ್ಕಾರ ಸ್ನೇಹಿತರೆ, ಜನವರಿಯಿಂದ ಪಡಿತರ ಚೀಟಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಾವು ಕಾಣ್ತೀವಿ. ಹೊಸ ರೂಲ್ಸ್ಗಳು ಜಾರಿ ಬಂದಿರತಕ್ಕಂಥದ್ದನ್ನು ಕಾಣ್ತೀವಿ. ಏನೇನು ಜಾರಿ ತಂದಿದ್ದಾರೆ ಅನ್ನತಕ್ಕಂಥದ್ದನ್ನು ನೋಡೋಣ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನೋಡಿ, ಇ ಕೆ ವೈ ಸಿ ಕಡ್ಡಾಯ. ಎಲ್ಲ ಪಡಿತರ ಚೀಟಿದಾರರು ತಮ್ಮ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಬೇಕು. ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕವಾಗಿತ್ತು. ಯಾರ್ಯಾರು ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಡಿರೋದಿಲ್ಲ ಅವರು ಅವರ ರೇಷನ್ ಕಾರ್ಡ್ನಿಂದ ಅವರ ಹೆಸರು ಡಿಲೀಟ್ ಆಗುತ್ತೆ ಫ್ರೆಂಡ್ಸ್. ಈ ಎರಡನೇದು ನೋಡಿ ಫ್ರೆಂಡ್ಸ್, ಎರಡನೇ ಪಾಯಿಂಟ್ ಏನಂತಂದರೆ, ಈಗ ಆದಾಯ ಮಿತಿ ಬದಲಾವಣೆ. ನಗರ ಪ್ರದೇಶದಲ್ಲಿ ಮೂರು ಲಕ್ಷದ ತನಕ ಅವರು ಆದಾಯ ಆದಾಯ ಮಿತಿ ಜಾಸ್ತಿ ಇದ್ದರೆ ಅವರು ರೇಷನ್ ಕಾರ್ಡಿಂದ ಹೆಸರು ಡಿಲೀಟ್ ಆಗುತ್ತೆ. ಮ B sorry B P L ಕಾರ್ಡೇ ಎ ಪಿ ಎಲ್ ಕಾರ್ಡಾಗಿ ಬದಲಾವಣೆ ಆಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚು ಆದಾಯವನ್ನು ಹೊಂದಿದ್ದರೆ ಅವ್ರದ್ದು B P L card A P L ಕಾರ್ಡಾಗಿ ಬದಲಾವಣೆ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ ಫ್ರೆಂಡ್ಸ್. ಮತ್ತು ಆಸ್ತಿಯ ಮಿತಿ ಏನಿದೆ ನೋಡಿಲ್ಲಿ, ನಗರ ಪ್ರದೇಶದಲ್ಲಿ ನೂರು ಚದರ ಅಡಿ ಮೀಟರ್ಗಿಂತ ಹೆಚ್ಚು ಫ್ಲ್ಯಾಟ್ ಅಥವಾ ಮನೆಯನ್ನು ಹೊಂದಿದ್ದರೆ, ಗ್ರಾಮೀಣ ಪ್ರದೇಶದಲ್ಲಿ ನೂರು ಚದರ ಮೀಟರ್ಗಿಂತ ದೊಡ್ಡ ಫ್ಲ್ಯಾಟನ್ನು ಹೊಂದಿದರೆ ಅವ್ರದ್ದು B P L card A P L ಆಗಿ ಬದಲಾವಣೆ ಆಗುತ್ತೆ ಫ್ರೆಂಡ್ಸ್. ಈಗ ಡಿಸೆಂಬರ್ ಮೂವತ್ತೊಂದರ ತನಕ ಹೊಸ ಬಿ ಪಿ ಹೊಸ ರೇಷ್ ಬಿ ಪಿ ಎಲ್ ಕಾರ್ಡಿಗೆ ಸೇರ್ಪಡೆ, ಡಿಲೀಟು ಮತ್ತು ರೇಷನ್ ಅಂಗಡಿ ವಿಳಾಸದ ಬದಲಾವಣೆಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಕರೆದಿದ್ದಾರೆ. ನೀವು ಯಾರು ಅರ್ಜಿಯನ್ನು ಬೇಕಾದರೂ ಸಲ್ಲಿಸ್ಬೋದು ಫ್ರೆಂಡ್ಸ್. ನೆಕ್ಸ್ಟ್, ವಾಹನದ ಮಾಲೀಕತ್ವ ಅಂತಕ್ಕಂಥದ್ದು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ವಾಹನದ ಮಾಲೀಕತ್ವ ಅಂತಂದರೆ ನಗರ ಪ್ರದೇಶದಲ್ಲಿ ನಾಲ್ಕು ಚಕ್ರದ ವಾಹನಗಳನ್ನು ಹೊಂದಿರುವ ಅನರ್ಹ ಅನರ್ಹರಾಗುತ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಟ್ರ್ಯಾಕ್ಟರ್, ನಾಲ್ಕು ಚಕ್ರದ ವಾಹನಗಳನ್ನು ಹೊಂದಿರುವವರು ಅನರ್ಹರಾಗ್ತಕ್ಕಂಥಕ್ಕಂಥದ್ದನ್ನು ಕಾಣ್ತೀವಿ ನೋಡ್ರಿ ಇಲ್ಲಿ. ಹ್ಞೂ ಗ್ರಾಮೀಣ ಪ್ರದೇಶದಲ್ಲಿ ಟ್ರ್ಯಾಕ್ಟರ್ ಅಥವಾ ನಾಲ್ಕು ಚಕ್ರದ ವಾಹನಗಳನ್ನು ಹೊಂದಿರುವವರು ಅನರ್ಹರಾಗ್ತಕ್ಕಂಥದ್ದನ್ನು ಕಾಣ್ತೀವಿ. ಭಾರತದಲ್ಲಿ ಮುಖ್ಯವಾಗಿ ಮೂರು ವಿಧದ ಪಡಿತರ ಚೀಟಿಗಳನ್ನು ನಾವು ಕಾಣ್ತೀವಿ. ಒಂದು ಅಂತ್ಯೋದಯ ಅನ್ನ ಯೋಜನೆ ಎ ಎ ವೈ ಅಂತಕ್ಕಂಥದ್ದು, ಬಡ ಕುಟುಂಬದ ಬಡ ಕುಟುಂಬಗಳಿಗೆ ಆದ್ಯತಾ ಕುಟುಂಬ ಪಿ ಎಚ್ ಎಚ್ ನೋಡಿರಿ, ಆದ್ಯತಾ ಕುಟುಂಬ ಪಿ ಎಚ್ ಎಚ್ ಕಾರ್ಡು ಸಹ ಕೊಟ್ಟಿದ್ದಾರೆ. ಈಗ ಪಡಿತರ ಚೀಟಿಯಿಂದ ಹಲವು ಪ್ರಯೋಜನಗಳನ್ನು ಇರ್ತಕ್ಕಂಥದ್ದನ್ನು ನಿಮ್ಗೆ ಗೊತ್ತು ನೋಡಿ ಫ್ರೆಂಡ್ಸ್. ಈಗ ಡಿಸೆಂ ಜನವರಿ ಒಂದರಿಂದ ಇವೆಲ್ಲ ರೂಲ್ಸ್ಗಳು ಸಹ ಬದಲಾವಣೆ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ಯಾರಾದರೂ ತಮಗೆ ರೇಷನ್ ಕಾರ್ಡಿಗೆ ಸೇರ್ಪಡೆ, ಡಿಲೀಟು, ರೇಷನ್ ಅಂಗಡಿಯ ಬದಲಾವಣೆಗೆ ಸಂಬಂಧಪಟ್ಟಿದ್ದರೆ ನೀವು ನಮ್ಮನ್ನು ಸಹ ಸಂಪರ್ಕಿಸಬಹುದು. Okay, thank you.